ಹಾಯ್ ಹಲೋ ಗಾಯ್ಸ್, ಇವತ್ತಿನ ವಿಷಯ ಏನಂದರೆ, ಇವತ್ತು ನಾನು ಥಿಂಕ್ ಮಾಡಿದ್ದಂದರೆ ಮೋಟರ್ ಬ್ಲಾಗಿಂಗ್ ಅಂದರೆ ಸ್ಕೂಟ್ರಲ್ಲಿ ಹೋಗ್ಬಿಟ್ಟು ಅಲ್ಲಿನ ವೀಡಿಯೋಗಳನ್ನ, ಫೋಟೋ ವೀಡಿಯೋಗಳನ್ನ ಮಾಡ್ಕೊಬಿಟ್ಟು ಫೋಟೋಗಳನ್ನ ಹಾಕೋದಲ್ಲ. ಅಲ್ಲಿನ ಪ್ರಕೃತಿ ಮತ್ತು ಸಂಸ್ಕೃತಿ ಬಗ್ಗೆ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ಬೇರೆಯವ್ರಿಗೆ ತಿಳಿಸೋದನ್ನೇ ಬ್ಲಾಗಿಂಗ್ ಅಂತಾರೆ. ಅದನ್ನ ಇವತ್ತು ಮಾಡಿದ್ದೀನಿ ಸ್ವಲ್ಪನಾದರೂ. ನೋಡುವ ಹೆಂಗೈತೆ ಬನ್ನಿ. ನಮ್ಮ ಕಡೆ ಎಲ್ಲ ಇವಾಗ ಪ್ರೆಸೆಂಟಾಗಿ ಹೊಗೆ ಸೊಪ್ಪು ಹಾಕೋ ಟೈಮು. ಈಗ ನಮ್ಮ ಫ್ರೆಂಡು ಮತ್ತು ನಮ್ಮ ಬ್ರದರು ಹೊಗೆ ಸೊಪ್ಪು ಎತ್ಕೊ ಹೋಗ್ತವ್ರೆ. ನಾನು ಸುಮ್ಮನೆ ಮಲಗಿರೋನ ಕರ್ಕೊಬಂದರು. ನನಗಿನ್ನೇನು ಕೆಲಸ, ಅತ್ತಾಗ ಒಂದು ವೀಡಿಯೋ ಕಂಟೆಂಟಾರು ಆಗುತ್ತೆ ಅಂತ ಬಂದೆ. ಬಂದು ನೋಡ್ತೀನಿ, ನನ್ನ ಫ್ರೆಂಡ್ ಹೆಂಗಂದ್ಬಿಟ್ಟ ಗಾಯ್ಸ್, ತುಂಬ ಹರ್ಟಾಯ್ತು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನಾನು ಇದೇನಪ್ಪ ಹೀಗೈತೆ ಅಂದ್ಬಿಟ್ಟು ಇದನ್ನ ತೆಗಿಯೋದು ಹಾಕೋದು ಮಾಡ್ತಾಯಿದ್ದೆ ಗೈಸ್.
ಇದು ಆಕ್ಚುಲಿ ಚೆನ್ನಾಗಿ.
ಅಲ್ಲಿಂದ ಹೊರಟು ನಾವು ಬಂದಿದ್ದು ಲಕ್ಷ್ಮೀಪುರಕ್ಕೆ. ಅಲ್ಲಿ ಬಂದು ನೋಡಿದ್ರೆ ಒಂದು ಹೋರಿ ಸಖತ್ತಾಗಿತ್ತು ಮಾತ್ರ. ನಾನು ನೋಡ್ದಂಗೆ ಅದು ಫಸ್ಟ್ ಟೈಮ್ ಅಲ್ವಾ ನೋಡ್ತಾ ಇರೋದು, ಅದಕ್ಕೆ ನನ್ನ ಫ್ರೆಂಡ್ ಏನೋ ಮಾಡ್ತಿದ್ದ.
ಒಂದೇ ಸಾಕು ಸುಮ್ನಿರಯ್ಯ.
ಅದು ಬಿಟ್ಟು ನೆಕ್ಸ್ಟು ಇದನ್ನ ನೋಡಿದ್ವಿ. ಇದು ಶಿವ ಅಂತ ಹೇಳಿದ್ರ ಹೆಸರು. ರೈಸ್ ಫೀಲ್ಡಲ್ಲಿ ತುಂಬ ಹೆಸರು ಮಾಡಿತ್ತಂತೆ ಮೊದಲು, ಇವಾಗಲೂ ಐತೆ. ನನ್ನ ಫ್ರೆಂಡು ಸುಮ್ಮನೆ ಇರ್ದೇ ಲಾಸ್ಟಲ್ಲಿ ಎದುರಿಸ್ಬಿಟ್ಟ.
ಏ ಹುಚ್ಚ, ಏ ಲೂಜು, ನಿಂಗ್ ಬ್ರೈನ್ ಇದೆಯಾ ಇಲ್ವಾ ಫಸ್ಟ್ ಆಫ್ ಆಲ್?
ಗಾಯ್ಸ್, ಇದ್ರ ನೇಮ್ ಬಂದು ಚಿಟ್ಟೆ ಅಂತ. ಸೈಕಿದೆ ಬಾಡಿ ಮಾತ್ರ.
Tecnologia! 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 Tecnologia!
ಇದೇ ಹೋರಿ ಗಾಯ್ಸ್. ಇದ್ರ ಓನರ್ ಬಂದು ದಿಲ್ಲಿ ಅಂತ, ಆದರೆ ಇವ್ರನ್ನ ಬುಷಿಯಾ ಅಂತಾರೆ. ಅದು ಬೇಡ ಅಂತೇಳಿ ಬೇರೆ ಚಿಕ್ಕ ಕರ ನೋಡ್ತಿದ್ರು. ನಾನು ಸುಮ್ಮನೆ ಬಿಸ್ಕೆಟ್ ತಿನ್ಕೊಂಡು ಕುಂತಿದ್ದೆ. ಇದೆಲ್ಲ ಮುಗಿಸಿ ನಾನು ಮನೆಗೆ ಎಸ್ಕೇಪ್. ಗೈಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಫಾಲೋ ಮಾಡಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.